ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಲೇಬೇಕಾದಂತಹ ಒಂದು ಮಾತು ಇದೆ. ನೀನು ಶಕ್ತಿಶಾಲಿ, ಈ ಜೀವನ ಅಷ್ಟು ಸುಲಭವಿಲ್ಲ, ಆದರೆ ಅದನ್ನು ಮುರಿದು ಗೆಲ್ಲೋದಕ್ಕೆ ನಿನಗೆ ಶಕ್ತಿ ನಿನ್ನೊಳಗೇ ಇದೆ. ಬದುಕು ಅಂದರೆ ಅದು ಹಣ್ಣು ಹಂಪಲು ಅಲ್ಲ. ಇಲ್ಲೊಂದು ಸಮಸ್ಯೆ, ಅಲ್ಲಿ ಒಂದು ತೊಂದರೆ ಇದೆ ಎಂದು ಯಾವತ್ತೂ ಯೋಚನೆ ಮಾಡಬೇಡಿ. ಈ ನನ್ನ ಜೀವನಕ್ಕೆ ಎಷ್ಟೊಂದು ಕಷ್ಟ ಬರ್ತಿದೆ ಅಂತ ಅಂದ್ಕೋಬೇಡಿ. ಎಷ್ಟು ಬಾರಿಯೂ ಬಿದ್ದರೂ ಮತ್ತೆ ನಿಲ್ಲೋ ಶಕ್ತಿ ಯಾರಿಗಿದೆಯೋ ಅವನನ್ನೇ ಯೋಧ ಅಂತ ಕರೀತಾರೆ. ಯಾರಾದರೂ ಕೇಳ್ತಾರೆ ನಿನ್ನ ಕನಸು ಏನು ಅಂತ, ನೀನು ಹೇಳ್ತೀಯಾ ನಿನ್ನ ಕನಸು. ಇಲ್ಲ ಅಂದರೆ ಹಿಂದೆ ಪ್ರಾರಂಭ ಮಾಡು. ನೀನು ಏನಾಗಬೇಕು ಅಂತ ನಿನಗೆ ಗೊತ್ತಿರಲಿ, ಅದಕ್ಕೆ ದುಡಿಮೆ ಮಾಡೋದು ಪ್ರಾರಂಭ ಮಾಡು. ಕನಸು ಬಡವರಲ್ಲಿ ಶ್ರೀಮಂತರಲ್ಲಿ ಅಂತ ಬರೋದಿಲ್ಲ, ಆದರೆ ಅವುಗಳನ್ನು ಪೂರೈಸೋ ಧೈರ್ಯ ಬಹುಶಃ ಕೆಲವರಿಗೆ ಮಾತ್ರ ಇರುತ್ತದೆ. ನೀನು ಈ ಕೆಲವರಲ್ಲಿ ಒಬ್ಬ ಆಗು. ಹೊಸ ದಿನ ಎಲ್ಲರಿಗೂ ಬರುತ್ತದೆ, ಆದರೆ ಅದನ್ನು ಚಂದದಾಗಿಸೋಕೆ ಕಷ್ಟಪಡುವವರು ಮಾತ್ರ ತಮ್ಮ ಕತೆ ಬರೆದುಕೊಳ್ಳುತ್ತಾರೆ. ಪ್ರತಿದಿನ ಬೆಳಗ್ಗೆ ಎದ್ದು ಕೈಕಾಲು ತೊಳೆದುಕೊಳ್ಳೋ ಮೊದಲು ನಿನ್ನ ಕನಸುಗಳ ಬಗ್ಗೆ ಯೋಚಿಸು. ಒಂದು ದಿನ ಬಿಟ್ಟರೆ ಅದು ಹೋಗೋದು, ಒಂದು ಅವಕಾಶ ಬಿಟ್ಟರೆ ಅದು ಮರಳಿ ಬರುವುದಿಲ್ಲ. ಆದ್ದರಿಂದ ಬಿಟ್ಟು ಬಿಡೋದು ನಿನಗೆ ಸಾಧ್ಯವಿಲ್ಲ. ಬದಲಾಗಿ ನಿಂತು ಹೊಡೆ. ಜೀವನವೇ ಒಂದು ರಿಂಗು ಅಂದರೆ ನೀನೇ ಫೈಟರ್. ಲೋಕ ಏನೇ ಹೇಳಲಿ, ನಿನ್ನಿಂದ ಆಗೋದಿಲ್ಲ ಅಂದರೂ ಕೇಳಬೇಡ. ನೀನು ನಿನ್ನೊಳಗಿನ ಶಬ್ದವನ್ನು ಕೇಳು. ಅದು ನಿನಗೆ ಹೇಳುತ್ತೆ, ನೀನು ಹೋರಾಡು, ಗೆಲುವು ನಿನ್ನದೇ ಎಂದು. ಯಾರೂ ಕೂಡ ನಿನಗೆ ಸಕ್ಸಸ್ ತಂದುಕೊಡಲ್ಲ, ಅದನ್ನು ಕಟ್ಟಿಕೊಳ್ಳಬೇಕು. ಮನೆ ಮಂದಿಯೋ ಗೆಳೆಯನ ಪರಿಚಯವೋ ಯಾವುದೂ ಸಾಧ್ಯವಿಲ್ಲ. ನೀನೇ ನಿನ್ನ ಬದುಕಿನ ನಾಯಕ. ಒಂದು ಬಾರಿ ಪ್ರಯತ್ನಿಸಿ ನೋಡು. ಕಷ್ಟ ಬರುತ್ತದೆ, ನಿದ್ದೆ ಹೋಗುತ್ತೆ, ಜನ ತಿರಸ್ಕರಿಸುತ್ತಾರೆ. ಮನಸ್ಸಿನಲ್ಲಿ ಮೂಡೋ ಮಾತು ಕೇಳಬೇಕು, ಆದರೆ ಅದು ನಿನ್ನ ದೃಢತೆಗೆ ಧಕ್ಕೆಯಲ್ಲ. ನೀನು ಬೆಳೆದಾಗ ಅವರೆಲ್ಲ ನಿನ್ನ ಮುಂದೆ ಮೌನವಾಗ್ತಾರೆ. ಅಂತಿಮವಾಗಿ ಹೇಳೋದೇನು ಅಂದರೆ, ಬದುಕು ನಿನ್ನದೇ, ಸಮಯ ನಿನ್ನದಾಗಿದೆ, ಸಾಧ್ಯತೆಗಳು ನಿನ್ನ ಮುಂದಿವೆ. ಏನು ಬೇಕು ಅಂತ ಕೇಳಬೇಡ, ಬದಲಾಗಿ ದೊಡ್ಡದಾಗಿ ತಗೋ. ಧನ್ಯವಾದಗಳು.